ಹೇಗೆ ಶಿವನಿಗೆ ಜ್ಯೋತಿರ್ಲಿಂಗಗಳು ಇವೆಯೋ ಹಾಗೆಯೇ ಗಣೇಶನಿಗೂ ಸಹ ಅದೇ ರೀತಿಯಲ್ಲಿ ಅಷ್ಟವಿನಾಯಕನ ಕ್ಷೇತ್ರಗಳು ಇವೆ ಎಂದು ನಿಮಗೆ ಗೊತ್ತಾ? ಇದರ ಬಗ್ಗೆ ತಿಳಿಯೋಣ ಬನ್ನಿ. ಈ ಅಷ್ಟವಿನಾಯಕ ಕ್ಷೇತ್ರಗಳಲ್ಲಿ ಮೊದಲನೆಯದ್ದು ಮಯೂರೇಶ್ವರ. ಇಲ್ಲಿ ವಿನಾಯಕನು ಇಲಿ ಮೇಲೆ ಅಲ್ಲದೆ ನವಿಲಿನ ಮೇಲೆ ಕುಳಿತು ದರ್ಶನ ನೀಡುತ್ತಾನೆ. ಎರಡನೆಯದ್ದು ಸಿದ್ಧಿವಿನಾಯಕ, ಭಕ್ತರ ಇಚ್ಛೆಯನ್ನು ಈಡೇರಿಸುವ ಗಣೇಶನಾಗಿದ್ದಾನೆ. ಮೂರನೆಯದ್ದು ಬಲ್ಲಾಳೇಶ್ವರ, ಚಿಕ್ಕ ಹುಡುಗನ ಭಕ್ತಿಗೆ ಮೆಚ್ಚಿ ಗಣೇಶನು ಅಲ್ಲಿ ಪ್ರತ್ಯಕ್ಷನಾದನು. ನಾಲ್ಕನೆಯದ್ದು ವರದ ವಿನಾಯಕ, ಈತನು ಸಹ ಭಕ್ತರ ಇಚ್ಛೆಯನ್ನು ಈಡೇರಿಸುವ ಗಣೇಶನಾಗಿದ್ದಾನೆ. ಐದನೆಯದ್ದು ಚಿಂತಾಮಣಿ ವಿನಾಯಕ, ನಮ್ಮ ಚಿಂತೆಗಳನ್ನೆಲ್ಲ ಪರಿಹರಿಸುವ ವಿನಾಯಕನಾಗಿದ್ದಾನೆ. ಆರನೆಯದ್ದು ಗಿರಿಜಾತ್ಮಜ, ಇಲ್ಲಿ ವಿನಾಯಕನು ಬಾಲಗಣೇಶನ ರೂಪದಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡುತ್ತಾನೆ. ಏಳನೆಯದ್ದು ವಿಘ್ನೇಶ್ವರ, ನಮ್ಮ ಜೀವನದ ವಿಘ್ನಗಳನ್ನು ನಿವಾರಿಸುವ ವಿಘ್ನೇಶ್ವರನಾಗಿದ್ದಾನೆ. ಇನ್ನು ಕೊನೆಯದಾಗಿ ಎಂಟನೆಯದ್ದು ಬಂದು ಮಹಾಗಣಪತಿ. ಇಲ್ಲಿ ಸೂರ್ಯನ ಕಿರಣಗಳು ಗಣೇಶನ ವಿಗ್ರಹದ ಮೇಲೆ ಬೀಳುತ್ತವೆ. ಇನ್ನು ಈ ಎಲ್ಲ ಗಣೇಶನ ಕ್ಷೇತ್ರವನ್ನು ದರ್ಶಿಸಿದರೆ ಆ ಗಣೇಶನ ಸಂಪೂರ್ಣ ಕೃಪೆ ನಮ್ಮ ಮೇಲೆ ಇರುತ್ತದೆ. ಇನ್ನು ಈ ಎಲ್ಲ ಕ್ಷೇತ್ರಗಳ ದರ್ಶನವನ್ನು ನೀವು ಮಾಡಿದ್ದೀರಾ ಇಲ್ಲ ಎಂದು ಕಮೆಂಟ್ ಮಾಡಿ.